चुनाव के समय आपसे वादे किए थे नावू ಕೂಡ ಚುನಾವಣೆಯ ಸಂದರ್ಭದಲ್ಲಿ ತಮ್ಮೆಲ್ಲರಗೂ ಕೂಡ ಹಲವಾರು आश्वासನೆಗಳನ್ನು ಕೊಟ್ಟಿದ್ದೆವು 5 ಗ್ಯಾರಂಟಿ देने के वादे किए थे ನಾಲ್ಕು ಗ್ಯಾರಂಟಿಗಳನ್ನು ಕೊಡಂತ ನಿಮಗೆ ಆಶ್ವಾಸನೆ ನಾವು ಕೊಟ್ಟಿದ್ದೆವು ಬಿಜೆಪಿ ಕೆ ಲೋಗೋನೆ કહಾ ಕಿ ಕಾಂಗ್ರೆಸ್ ಪಾರ್ಟಿ ಈ ಕಾಮ್ پورا nahi karegi ಬಿಜೆಪಿ ಪಾರ್ಟಿ ಔರ್ ಹೇಳದ್ರು ಕಾಂಗ್ರೆಸ್ ಪಕ್ಷ ಶಾ ಕೊಟ್ಟಂತ ಐದು ಆಶ್ವಾಸನೆಗಳನ್ನ ಯಾವದೇ ಕಾರಣಕ್ಕೂ ಅವರ ಕೈ ಲೀಡರ್ಸಕ್ ಸಾಧ್ಯ ಇಲ್ಲ ಅಂದ್ರು ಪ್ರಧಾನಮಂತ್ರಿ ನೇ કહಾ ಕೀ ಏ ಕಾಮ್ ನಹಿ ಕಿಯಾ ಜಾಯೆಗ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರು ಹೇಳಿದ್ರು ಈ ಒಂದು ಕಾರ್ಯಕ್ರಮನ ಕಾರ್ಯ ಕಾಂಗ್ರೆಸ್ ಪಕ್ಷ ಅನುಷ್ಠಾನಕ ತರಕ್ ಸಾಧ್ಯವಿಲ್ಲ ಅಂತ ಹೇಳಿ ہمارا پہلا वायदा پہلی گارنٹی ಗೃಹ ಲಕ್ಷ್ಮಿ 2000 ರೂಪಾಯಿ ಪ್ರತಿ મહિನಾ 1 કરોડ ಮಹಿಳೆಯوں کو ನಮ್ಮ ಮೊದಲನೇ ಆಶ್ವಾಸನೆ ನಾವು ಕೊಟ್ಟಂತ ಮೊಟ್ಟ ಮೊದಲನೇ ಗ್ಯಾರಂಟಿ ಗೃಹ ಲಕ್ಷ್ಮಿ ಯೋಜನೆಯನ್ನ ನಾವು ಘೋಷಣೆ ಮಾಡಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಒಂದು ಕೋಟಿ ಕುಟುಂಬಗಳ ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ನಾವು ಪ್ರತಿ ತಿಂಗಳು ಕೊಡಂತ ಘೋಷಣೆ ಮಾಡಿದ್ವು ಆ ಖುಷಿ ಸೇ ಕಾ ಕರೋಡೋ ಮಹಿಳಾ ಬ್ಯಾಂಕ್ ಅಕೌಂಟ್ ಮೇಲೆ ಕರ್ನಾಟಕ ಕಿ ಸರ್ಕಾರ ಪೈಸಾ ಡಾಲ್ತಿ ಇವತ್ತು ನಾನು ಅತ್ಯಂತ ಸಂತಸದಿಂದ ಹೇಳ್ತಾ ಇದ್ದೀನಿ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಕೋಟ್ಯಾಂತರ ಹೆಣ್ಣು ಮಕ್ಕಳ ಖಾತೆಗಳಿಗೆ ನೇರವಾಗಿ ಎರಡು ಸಾವಿರ ರೂಪಾಯಿ ಪಾವತಿ ಮಾಡ್ತಾ ಇದೆ ಅಂತೇಳಿ ದೂಸರ ವಾಯ್ದಾ ಗೃಹ ಜ್ಯೋತಿ ಕರೋಡೋ ಪರಿವಾರೋ ಯೂನಿಟ್ ಬಿಜ್ಲಿಕ್ಕೆ ಫ್ರೀ ಮೇಲೆ ನಾವು ಕೊಟ್ಟಂತ ಎರಡನೇ ಆಶ್ವಾಸನೆ ಗೃಹ ಜ್ಯೋತಿ ಯೋಜನೆ ಅಡಿಯಲ್ಲಿ ಕೋಟ್ಯಾಂತರ ಕುಟುಂಬಗಳಿಗೆ ಪ್ರತಿ ತಿಂಗಳು ಇನ್ನೂರು ಯೂನಿಟ್ ಉಚಿತವಾಗಿ ವಿದ್ಯುತ್ ಕೊಡ್ತೀವಿ ಅನ್ನ ಆಶ್ವಾಸನೆ ಈ ಒಂದು ಆಶ್ವಾಸನೆಯನ್ನ ಕೂಡ ನಾವಿವತ್ತು ನಿಮ್ಮ ಮುಂದೆ ಈಡೇರಿಸಿದ್ದೇವೆ ಗ್ಯಾರಂಟಿ ಮೂರನೇ ಆಶ್ವಾಸನೆ ನಾವು ಕೊಟ್ಟಂತದ್ದು ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ನಾಲ್ಕು ಕೋಟಿ ಪಡಿತರಿಗೆ ಹತ್ತು ಕೆ ಜಿ ಅಕ್ಕಿನ ಪ್ರತಿ ತಿಂಗಳು ಕೊಡುವಂತ ಆಶ್ವಾಸನೆ ನಿಮಗೆ ಕೊಟ್ಟಿದ್ವು ಆಜ್ कर्नाटक में करोड़ों परिवार को यह अनाज मिलता है इवतु कर्नाटक राज्य कोट्यांतर कुटुबी अक् सौलभ्य पड़क नोड़ देवे चौथा वायदा शक्ति योजना जिसमें हमने गारंटी करके कहा था कि महिलाओं को बस में जाने के लिए पैसा नहीं देना पड़ेगा महिलाएं फ्री में बस में घूमेंगी ನಾವು ಕೊಟ್ಟಂತ ನಾಲ್ಕನೇ ಆಶ್ವಾಸನೆ ಶಕ್ತಿ ಯೋಜನೆ ಇತ್ತು ಶಕ್ತಿ ಯೋಜನೆ ಅಡಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಮೂರುವರೆ ಕೋಟಿ ಹೆಣ್ಮಕ್ಕಳು ಬಸ್ಗಳಲ್ಲಿ ಉಚಿತವಾಗಿ ಪ್ರಯಾಣ ಒಂದು ನಾವು ಎಲ್ಲರಿಗೂ ಒದಗಿಸ್ಕೊಡ್ತೀವಿ ಅಂತ ಹೇಳಿದ್ವಿ ತಕ್ರೀನ್ ಪಾಂತ್ ಸೋ ಕರೋಡ್ ಬಸ್ ಕಿ ಟ್ರಿಪ್ಸ್ ಕರ್ನಾಟಕ ಸರ್ಕಾರನೆ ಮುಫ್ ಮೆದ ಇವತ್ತಿನ ಕಾಲಘಟ್ಟಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಐನೂರು ಕೋಟಿ ಉಚಿತವಾದಂತ ಪ್ರಯಾಣಗಳನ್ನ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂತ ಹೆಣ್ಮಕ್ಳು ಪೂರೈಸಿದಾರೆ ಅಂತ ಹೇಳಿ ಹೆಮ್ಮೆಯಿಂದ ಹೇಳ್ತೇವೆ ಅವ್ರ ಪಾಂಚಮ ವಾಯ್ದ ಯುವ ನಿಧಿ ಸ್ಕೀಮ್ ಜಾಮ್ ತೀನ್ ಲಾಖ ಯುವ ಮಹಿನೆ ಕಾ ತೀನ್ ಹಜಾರ್ ರೂಪಾಯಿ ದೇತೆ ಐದನೇ ಯೋಜನೆ ನಾವು ಹೇಳಿದ್ದಂಥದ್ದು ಯುವ ನಿಧಿ ಯೋಜನೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂತ ಮೂರು ಕೋಟಿ ಯುವಕರಿಗೆ ನಾವು ಪ್ರತಿ ತಿಂಗಳು ಮೂರ್ ಸಾವಿರ ರೂಪಾಯಿಗಳನ್ನ ಅವ್ರ ಖಾತೆಗೆ ಪಾವತಿ ಮಾಡುವಂತದ್ದು ಹಮ್ನೆ ಆಪ್ಸೆ ಕಹಾತಾ

ಪಡಿತರ ಅಕೌಂಟ್ ಗಳಿಗೆ ಜಮಾ ಆಗ್ತಾ ಇದೆ ಈ ಪೈಸಾ ಆಪ್ ಅಪ್ನೆ ಬಚ್ಚೋ ಕೆ ಶಿಕ್ಷಾ ಮೇ ಅಪ್ನೆ ಸ್ವಾಸ್ಥ್ಯ ಮೇ ಡಾಲ್ ರಹೇ ಹೋ ಈ ಒಂದು ನಾವು ಕೊಡ್ತಾ ಇರತಕ್ಕಂತ ಹಣನ ತಾವು ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ತಮ್ಮ ಕುಟುಂಬಗಳ ಆರೋಗ್ಯಕ್ಕೋಸ್ಕರ ಈ ಎಲ್ಲ ಅನುದಾನಗಳನ್ನ ಹಣನ ಬಳಸ್ತಾ ಇರತಕ್ಕಂತದ್ದು ನಾವು ನೋಡಿದ್ದೇವೆ ಔರ್ ಯಹಿ ಹಮ್ ಚಾತೇ ಥೇ ಕಿ ಜೋ ಆಪ್ ಕಾ ಧನ್ ಹೈ ವೋ ವಾಪಸ್ ಆಪ್ ಕೇ ಜೇಬ್ ಮೇ ಜಾಯೇ ಇದೇ ನಮ್ಮ ಮೂಲ ಉದ್ದೇಶ ಇತ್ತು ತಮ್ಮ ತೆರಿಗೆ ಹಣ ಏನ್ ಸರ್ಕಾರಕ್ಕೆ ಬರುತ್ತೆ ಆ ತೆರಿಗೆಯ ಹಣ ಮತ್ತೊಮ್ಮೆ ನೇರವಾಗಿ ನಿಮ್ಗೆ ಹೋಗ್ಬೇಕು ಅನ್ನೋ ಉದ್ದೇಶ ನಮ್ದಾಗಿತ್ತು ಬಿಜೆಪಿ ಕಪೂರ ಜೆ ಮಿಲಿ ಬಿಜೆಪಿಯ ಉದ್ದೇಶ ಇರ್ತಕ್ಕಂಥದ್ದು ಈ ದೇಶದಲ್ಲಿ ಆಯ್ಕೆ ಮಾಡಿದಂತ ಕೆಲವೊಂದು ಕುಟುಂಬಗಳಿಗೆ ಮಾತ್ರ ಈ ದೇಶದ ಎಲ್ಲ ಸಂಪನ್ಮೂಲ ಆಸ್ತಿ ಸ್ವತ್ತು ಹೋಗ್ಬೇಕು ಅಂತೇಳಿ ಹಮ್ ಚಾಹತೆ ಕರ್ನಾಟಕ ಜೇಬ್ ಮೇಲೆ ಗರಿಬ್ಬ ಜನತಾ ಜೇಬಳ ದಲಿತೋ ಆದಿಯೋ ಇನ್ ನಮ್ಮ ಉದ್ದೇಶ ಇರ್ತಕ್ಕಂಥ ಯಾರತ್ರ ಹೋಗಬೇಕು ಅಂತಂದ್ರೆ ಈ ರಾಜ್ಯದ ಅತ್ಯಂತ ಬಡ ಕುಟುಂಬಗಳ ಖಾತೆಗಳಿಗೆ ಹಣ ಹೋಗಬೇಕಾಗಿದೆ ಈ ರಾಜ್ಯದಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಬುಡಕಟ್ಟು ಹಿಂದುಳಿದ ವರ್ಗದ ಕುಟುಂಬಗಳಿಗೆ ಈ ಹಣ ಹೋಗ್ಬೇಕು ಅನ್ನೋ ಉದ್ದೇಶ ನಮ್ಮ ಕಾಂಗ್ರೆಸ್ ಸರ್ಕಾರದ್ದು ಜಮ ಪೈಸೇ ಡಾಲತೆ ಹ

ಈ ಒಂದು ಹಣನ ನೀವು ನಿಮ್ಮ ಊರುಗಳಲ್ಲಿ ಕಿರಾಣಿ ಅಂಗಡಿಗಳಲ್ಲಿ ನಿಮ್ಮ ಊರುಗಳಲ್ಲಿ ಸಣ್ಣ ಪುಟ್ಟ ಕಾರ್ಯಕ್ರಮಗಳಲ್ಲಿ ತಾವು ಬಳಸ್ತೀರೂ ಈ ಒಂದು ಹಣದಿಂದ ಕರ್ನಾಟಕದ ರಾಜ್ಯದ ಆರ್ಥಿಕ ವ್ಯವಸ್ಥೆಗೆ ಸುಧಾರಣೆ ತಂದ ಆಗುತ್ತೆ ಬಿಜೆಪಿ ಕೆ ಮಾಡೆಲ್ ಮೇ ದೋನ್ ಅರಬ್ ಪತಿಯೋಕು ಸಾರಾ ಕ ಸಾರ ಧನ್ ಪಕಡಾ ದೇತಿ ಬಿಜೆಪಿ ಅವರ ಉದ್ದೇಶ ಇರತಕ್ಕಂತದ್ದು ಈ ಹಣವನ್ನೆಲ್ಲ ಕೂಡ ಇಬ್ರು ಮೂರು ಕೋಟ್ಯಾಧಿಪತಿಗಳಿಗೆ ಸೇರಿಸಬೇಕು ಅನ್ನೋದ್ದು ಬಿಜೆಪಿ ಉದ್ದೇಶ ಅರಪತಿ ಕಸ್ಬೋ ಮೇಲೆ ಈ ಕೋಟ್ಯಾಂ ಹಣನ ನಮ್ಮಲ್ಲಿರತಕ್ಕಂಥ ಗ್ರಾಮಗಳಲ್ಲಿ ಪಟ್ಟಣಗಳಲ್ಲಿ ಖರ್ಚು ಈ ಲಂಡನ್ ಮೇ ನ್ಯೂಯಾರ್ಕ್ ಮೇ ಅಸೆಟ್ಸ್ ಖರೀದತೆ ಈ ಕೋಟ್ಯಾಧಿಪತಿಗಳು ಲಂಡನ್ ನ್ಯೂಯಾರ್ಕ್ ಇಂತ ವಿದೇಶಗಳಲ್ಲಿ ನಗರಗಳಲ್ಲಿ ಬೇರೆ ಬೇರೆ ಆಸ್ತಿಗಳನ್ನ ಖರೀದಿ ಮಾಡ್ತಾರೆ ಹಾತೋ ಮೇಲೆ ಮತ್ತೆ ತಮ್ಮ ಹಣ ತಮ್ಮ ತೆರಿಗೆಯ ಹಣ ಕೆಲವೊಂದು ಆಯ್ಕೆ ಮಾಡಿದಂತ ನಾಲ್ಕು ಜನರ ಖಾತೆಗಳಿಗೆ ರೋಜ್ಗಾರ್ತಾ ಮೋಡಲ್ ಮೇ ರೋಜ್ಗಾರ್ ಪೇದ ಹೋಗ್ ಮಾಡತಕ್ಕಂತ ವ್ಯವಸ್ಥೆಯಲ್ಲಿ ಉದ್ಯೋಗಗಳು ಮುಗಿಸ್ತಾರೆ ನಾವು ನಮ್ಮ ಕಾರ್ಯಕ್ರಮದಲ್ಲಿ ನಾವು ಉದ್ಯೋಗಗಳನ್ನ ಸೃಷ್ಟಿ ಮಾಡುವಂತ ಮಾಡ್ತೀವಿ ಸೃಜನೆ ಮಾಡ್ತೀವಿ

ಸ್ಕೂಲ್ಸ್ ಆರ್ ಕಾಲೇಜಸ್ ಆರ್ ಯೂನಿವರ್ಸಿಟೀಸ್ ಪ್ರೈವೇಟ್ ಸ್ಕೂಲ್ಸ್ ಆರ್ ಕಾಲೇಜಸ್ ಆರ್ ಯೂನಿವರ್ಸಿಟಿ ಕೊಡುತ್ತೆ ಅವರ ಒಂದು ವ್ಯವಸ್ಥೆಯಲ್ಲಿ ಖಾಸಗಿ ಆದಂತ ವಿದ್ಯಾ ಸಂಸ್ಥೆಗಳಿಗೆ ವಿಶ್ವವಿದ್ಯಾನಿಲಯಗಳಿಗೆ ಲಕ್ಷಾಂತರ ರೂಪಾಯಿಗಳನ್ನ ತಾವು ಕಟ್ಟಿ ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸಬೇಕಾಗುತ್ತೆ ಲಾಖೋ ಪರಿವಾರೋ ಕೋ ಕರ್ಜ್ ಮೇ ಜಾನಾ ಪಡತಾ ಹೈ ಲಕ್ಷಾಂತರ ಕುಟುಂಬಗಳಿಗೆ ಸಾಲಕ್ಕೆ ಸಿಲುಕುತ್ತಾರೆ ಹಮಾರೆ ಮಾಡೆಲ್ ಮೇ ಹಮ್ ಆಪ್ಕೋ ಪೈಸಾ ದೇತೆ ನಮ್ಮ ಒಂದು ವ್ಯವಸ್ಥೆಯಲ್ಲಿ ನಮ್ಮ ಆರ್ಥಿಕ ವ್ಯವಸ್ಥೆಯಲ್ಲಿ ನಾವು ನಿಮ್ಮ ಜೇಬಿಗೆ ಕಾಸನ್ನ ತುಂಬತೀವಿ जब हम पांच गारंटीज की बात कर रहे थे मैंने एक और मुद्दा उठाया था नाउ ಐದು ಗ್ಯಾರಂಟಿಗಳ ಬಗ್ಗೆ ಚರ್ಚೆ ಮಾಡ್ತಾ ಇರ್ಬೇಕಾದಂತ ಸಂದರ್ಭದಲ್ಲಿ ನಾನು ಮತ್ತೊಂದು ವಿಷಯನಾ ಪ್ರಸ್ತಾವ ಮಾಡಿದೆ مجھے پتہ لگا تھا کہ ಕರ್ನಾಟಕ میں ایسے بہت سارے لوگ ہیں جن کے پاس زمین ہے مگر मालिकाना हक नहीं है ನನಗೊಂದು ಕರ್ನಾಟಕ ರಾಜ್ಯದಲ್ಲಿ ಮನವರಿಕೆಯಾಗಿತ್ತು ಕರ್ನಾಟಕ ರಾಜ್ಯದಲ್ಲಿ ಲಕ್ಷಾಂತರ ಜನ ಇದಾರೆ ಯಾರು ಭೂಮಿಯ ಅನುಭವದಲ್ಲಿದ್ದಾರೆ ಆದ್ರೆ ಆ ಭೂಮಿಯ ಹಕ್ಕು ಪತ್ರಗಳು ಆ ಭೂಮಿಯ ಸಾಕ್ಷಿ ಆಧಾರಗಳು ಅವರ ಮನವರಿಕೆ ಆಗಿತ್ತು ಕೋ ರೆವೆನ್ಯೂ ವಿಲೇಜ್ ಮಾನ ಹಿ ದಲಿತರು ಮತ್ತು ಬುಡಕಟ್ಟ ಜನ ಇರ್ತಕ್ಕಂತ ಪ್ರದೇಶಗಳು ಗ್ರಾಮಗಳು ಕಂದಾಯ ಗ್ರಾಮ ಅಂತನೆ ಘೋಷಣೆ ಆಗಿರ್ಲಿಲ್ಲ ಗಾಂ ಮೇಲೆ ಮಗೋ ಹಕ್ ನೀ ಮೇಲ್ ಆ ಗ್ರಾಮಗಳಲ್ಲಿ ಇದ್ದಂತ ಬುಡಕಟ್ಟು ಪರಿಶಿಷ್ಟ ಜಾತಿಯ ಜನಕ್ಕೆ ಅವರ ಭೂಮಿ ಮಾಲೀಕತ್ವದ ಹಕ್ಕೇ ಇರಲಿಲ್ಲ ಇಸ್ಮೇ ہر ಜಾಟ್ ಕೆ لوگ تھے ہر ಧರ್ಮ ಕೆ ಈ ಒಂದು ಗ್ರಾಮಗಳಲ್ಲಿ ಪ್ರತಿ ಜಾತಿಯ ಜನ ಇದ್ರು ಪ್ರತಿ ಧರ್ಮದ ಜನ ಇದ್ರು ಇನ್ಕೋ ಮಾલિકಾನಾ ಹಕ್ ನಹಿ ಥ ಇನ್ಕಿ ಪ್ರಾಪರ್ಟಿ ರೈಟ್ಸ್ ನಹಿ ಇನ್ಕೋ ಸರ್ಕಾರ ಕಿ ਕੋಯಿ ಫಸಲಿಟಿ ನಹಿ ಮಿಲ್ತಿ ಯುರ್ಗೆ ಭೂಮಿಯ ಮಾಲೀಕತ್ವದ ಹಕ್ಕುಗಳು ಸರ್ಕಾರ ಕಡೆಂತ ಸೌಲಭ್ಯಗಳು ಹಕ್ಕು ಹಕ್ಕುಪತ್ರಗಳು ಅವರ ಕೈಯಲ್ಲಿ ಇರಲಿಲ್ಲ ಸಾಲೋಸೇ ಈ ಪರಿವಾರ ಜಮೀನ್ ಜಮೀನ್ ಪೇ ರೇ ಹತ್ತಾರು ವರ್ಷಗಳಿಂದ ಈ ಕುಟುಂಬಗಳು ಆ ಭೂಮಿಯ ಅನುಭವದಲ್ಲಿದ್ರು ಆದ್ರೆ ಸಾಕ್ಷಿ ಆಧಾರಗಳು ಇರಲಿಲ್ಲ ಮಗರ್ ಉನ್ಕೋ ಅಪ್ನಿ ಈ ಜಮೀನ್ ಕ ಅಧಿಕಾರ ನೈ ಆದ್ರೆ ಅವ್ರಿಗೆ ತಮ್ಮದೇ ಆದಂತ ತಮ್ಮ ಸ್ವಂತ ಭೂಮಿಯ ಅಧಿಕಾರದ ವ್ಯವಸ್ಥೆ ಅವ್ರಿಗೆ ಇರಲಿಲ್ಲ ಅವ್ರಿಗೆ ಮಾಮಲಾ ಮೇನೆ ಕಾಂಗ್ರೆಸ್ ಪಾರ್ಟಿ ಕೆ ಸೀನಿಯರ್ ನೇತಾ ಉಠಾಯ ಈ ಒಂದು ವಿಷಯದ ಬಗ್ಗೆ ನಾನು ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರ ಗಮನಕ್ಕೆ ಈ ವಿಷಯನ ತಂದೆ ಕಾರ್ಗೆಜಿ ಸೇ ಸಿದ್ರಮಯ್ಯಾಜಿ ಸೇ ಡಿ ಕೆ ಶಿವಕುಮಾರ್ बाकी ಮಂತ್ರಿಯೋ ಸೇ ಮನೆ ಈ ಬಾತ್ ಕಿ ನಾನಿ ವಿಷಯದ ಬಗ್ಗೆ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರತ್ರ ಸನ್ಮಾನ್ಯ ಸಿದ್ರಮಣ್ಣವರತ್ರ ಡಿ ಕೆ ಶಿವಕುಮಾರ್ಣ್ಣವರತ್ರ ಈ ಒಂದು ವಿಷಯದ ಬಗ್ಗೆ ನಾನು ಅವರು ಗಮನಕ್ಕೆ ತಂದಿದೆ. ಅವರು मैंने कहा कि हम चाहते हैं मैं चाहता हूं कि कर्नाटक में जिसके पास भी जमीन हो उसके पास मालिकाना हक जरूर हो. ನನ್ನ ಒಂದು ಉದ್ದೇಶ ಏನಿತ್ತು ಅಂತಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಯಾರೆಲ್ಲ ಕೂಡ ಭೂಮಿಯ ಸ್ಥಳದ ಅನುಭವದಲ್ಲಿದ್ದಾರೆ ಆ ಭೂಮಿ ಜಾಗದ ಅನುಭವದಲ್ಲಿ ಕೂಡ ಹಕ್ ಪತ್ರ ಕೊಟ್ಟು ಅವರ ಮಾಲೀಕತ್ವನ ಅವ್ರ ಕೈಗೆ ವರ್ಗಾವಣೆ ಮಾಡಬೇಕು ನನ್ನ ಉದ್ದೇಶ ಆಗಿತ್ತು है उसको ಖುಷಿ ಕೆ करने ಗ್ಯಾರಂಟಿ कामयाब हुए ಇವತ್ತು ನಾನು ಅತ್ಯಂತ ಸಂತಸದಿಂದ ಹೇಳ್ತೀನಿ ಇವತ್ತು ನಾವೇನಿದು ಭೂ ಮಾಲೀಕತ್ವದ ಆರನೇ ಗ್ಯಾರಂಟಿನ ನಾವೇನು ಮನಸ್ಸಲ್ಲಿ ಇಟ್ಕೊಂಡಿದ್ವಿ ಸಂಕಲ್ಪ ಮಾಡಿದ್ವಿ ಇವತ್ತ ಸಂಕಲ್ಪನ ಈಡೇರಿಸಿದೀವಿ ನೆಮ್ಮದಿ ಸಂತೋಷ ಶಾಂತಿ ನನಗಿದೆ ಅಂತ ಹೆಮ್ಮೆಂದು ಹೇಳ್ಕೊತೀನಿ ಆಜ್ ಮಾಲೇಕಾನ ಹಕ್ ಕರ್ನಾಟಕ ಇವತ್ತು ಅತ್ಯಂತ ಸಂತಸದಿಂದ ಹೇಳ್ತೀನಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಒಂದು ಲಕ್ಷ ಕುಟುಂಬಗಳಿಗೆ ಅವರ ಒಂದು ಭೂಮಿಯ ಹಕ್ಕು ಪತ್ರಗಳನ್ನ ಮಾಲೀಕತ್ವನ ಈ ಒಂದು ಬೃಹತ್ ಕಾರ್ಯಕ್ರಮದಲ್ಲಿ ವರ್ಗಾವಣೆ ಮಾಡ್ತಾ ಇದೀವಿ ಅಂತ ಹೇಳಿ ಹೇಳ್ತೇನೆ ಬಡ ಕದ ಆ ಒಂದು ಕನಸು ನಾವು ನನ್ಸಾಗಿ ಮಾಡೋದಕ್ಕೋಸ್ಕರ ಈ ಒಂದು ದೊಡ್ಡ ಹೆಜ್ಜೆನ ನಾವು ಇಟ್ಟಿದ್ದೇವೆ ರೆವೆನ್ಯೂ ವಿಲೇಜ್ ಘೋಷಿತ ಎರಡು ಸಾವಿರ ಪ್ರದೇಶಗಳನ್ನ ನಾವಿವತ್ತು ಕಂದಾಯ ಗ್ರಾಮಗಳಾಗಿ ನಾವು ಇವತ್ತು ಘೋಷಣೆ ಮಾಡಿದಂತ ಐತಿಹಾಸಿಕ ತೀರ್ಮಾನ ಮಾಡಿದ್ದೇವೆ ನಾನು ಮತ್ತೊಂದು ಮಾತು ಹೇಳಿದ್ರೆ ತಂತ್ರಾಂಶಗಳಲ್ಲಿ ತಂತ್ರಜ್ಞಾನದಲ್ಲಿ ಎಲ್ಲ ದಾಖಲಾತಿಗಳು ತಂತ್ರಜ್ಞಾನದಲ್ಲಿ ಡಿಜಿಟಲ್ ರೆಕಾರ್ಡ್ ಇರಬೇಕು ಅಂತೇಳಿ ಗರೀಬ್ ಲೋನೆ ಜಮೀನ್ ಕಾ ರೆಕಾರ್ಡ್ ನಹಿ ನಿಕಾಲ್ ಸಕ್ತೆ ಹೇ ಬಡ ಕುಟುಂಬಗಳಲ್ಲಿರ್ತಕ್ಕಂಥವರು ಸಣ್ಣ ಪುಟ್ಟ ಮನೆಗಳಲ್ಲಿರ್ತಕ್ಕಂಥವರು ಅವರ ಕಂದಾಯ ದಾಖಲಾತಿಗಳನ್ನ ಭದ್ರವಾಗಿ ಇಟ್ಕೊಳಕ್ಕೆ ಕಷ್ಟ ಆಗುತ್ತೆ ಸಾಲೋ ಬೀಜ ಜಾತೆ ಉನ್ಕೋ ಅಪನ ಡಾಕ್ಯುಮೆಂಟ್ ನಹಿ ಮಿಲ್ತ ಹತ್ತಾರು ವರ್ಷಗಳು ಕಳೆದ್ರೂ ಕೂಡ ಅವ್ರಿಗೆ ಅವರ ಮಾಲೀಕತ್ವದ ಪತ್ರಗಳು ಕೈಗೆ ಸಿಗೋದಿಲ್ಲ ಇಸಿಲೇ ಅಮ್ನೆ ಕಾಯೇ ಈ ಇಕ್ಕಿಸ್ವೀ ಸದಿ ಮೇ ಡಿಜಿಟಲ್ ರೆಜಿಸ್ಟ್ರಿ ಹೋನಿ ಚಾಹಿಯೇ ಆದ್ರಿಂದ ನಾವು ಕೊಟ್ಟಂತ ನಿರ್ದೇಶನ ಏನಂತಂದ್ರೆ ಇಪ್ಪತ್ತೊಂದನೇ ಶತಮಾನದಲ್ಲಿ ಎಲ್ಲರ ಕಂದಾಯ ಡಾಕ್ಯುಮೆಂಟ್ಗಳು ಡಿಜಿಟಲೀಕರಣ ಆಗಬೇಕು ಒಂದು ನಿರ್ದೇಶನ ನಾವು ನೀಡಿದ್ವಿ ಕಾಪಿ ಹೋಗಿ ನಿಮ್ಮ ಕೈಯಲ್ಲಿ ಒಂದು ಫಿಸಿಕಲ್ ಕಾಪಿ ಇದ್ರೂ ಕೂಡ ಜಬ್ಬಿ ಪಡೆ ಡಿಜಿಟಲ್ ಜಬ್ಬಿತ್ ಪಡೆದು ಆದ್ರೆ ನಿಮ್ಗೆ ಯಾವತ್ತಾದ್ರೂ ಬೇಕಾದ್ರೂ ಕೂಡ ತಂತ್ರಾಂಶದಲ್ಲಿ ಡಿಜಿಟಲ್ ಕಾಪಿ ತಾವು ಯಾವಾಗ ಬೇಕಾದ್ರೂ ತಗೋಬಹುದು ಕುಟುಂಬಗಳಿಗೆ ಸಾಕಷ್ಟು ದೊಡ್ಡ ಅನುಕೂಲ ಸೌಲಭ್ಯ ಆಗಿದೆ ಲಂಬಿನಿ ಬಂಜಾರ ಭೋವಿ ಸೋಲಿಗಾ ನಾಯಕ ಕಮ್ಯುನಿಟಿ ಹುಡುಕಟ್ಟ ಸಮಯಗಳಿಗೆ ಸೇರಿದಂತವರಿಗೆ ಎಲ್ಲರಿಗೂ ಕೂಡ ಈ ಒಂದು ಕಾರ್ಯಕ್ರಮದಿಂದ ಯೋಜನೆಯಿಂದ ಒಂದು ದೊಡ್ಡ ಸಹಾಯ ಆಗಿದೆ ಅವ್ರು ಮೇನೆಕ್ ಆರ್ ಕಾಕ್ ಅವ್ರ ಮಾತು ಬೋಲಿ ನಾನು ಇದ್ರ ಜೊತೆಗೆ ಮತ್ತೊಂದು ಮಾತನ್ನ ನಾನು ಹೇಳಿದ್ದೇನೆ ಪಚಾಸ್ ಹಜಾರ್ ಎಸೆ ಪರಿವಾರ್ಹೆ ಐವತ್ತು ಹಿಂಗೆ ಪಾಸ್ ಅಭಿ ಭೀ ಮಾಲೀಕಾನ ಹಕ್ ನೈ ನಾನು ಮತ್ತೊಂದು ಮಾತು ಹೇಳಿದ್ದೀನಿ ಐವತ್ತು ಸಾವಿರ ಈ ರೀತಿಯಾದಂಥ ಕುಟುಂಬಗಳಿವೆ ಯಾರಿಗೆ ಇವತ್ತಿಗೂ ಕೂಡ ತಮ್ಮ ಹಕ್ಕು ಪತ್ರಗಳ್ ಕೈಗೆ ಸಿಕ್ಕಿಲ್ಲ ಹಂಚೆಹೊ कि छह महीने के अंदर उन पचास हजार परिवारों को भी मालिकाना हक दिया जाए। नान तम ने मालिका जाएगा मुझे कुटुबल नम सरकार वत हजार रेवेन्यू विलेज घोषित किए गए हैं एर संद्राम ऊर्जित माद हम चाहते हैं कि 500 और नए ರೆವೆನ್ಯೂ ವಿಲೇಜಸ್ ಘೋಷಿತು ನಮ್ಮ ಗುರಿ ಇರ್ತಕ್ಕಂಥದ್ದು ಕರ್ನಾಟಕ ರಾಜ್ಯದಲ್ಲಿ ಇನ್ನು ಕೂಡ ಕಂದಾಯ ಗ್ರಾಮಗಳನ್ನ ನಾವು ಘೋಷಣೆ ಮಾಡಬೇಕು ಅಂತ ಹೇಳಿ ಕರ್ನಾಟಕ ಕರ್ನಾಟಕ ರಾಜ್ಯದಲ್ಲಿ ಯಾರು ಕೂಡ ತಮ್ಮ ಭೂಮಿಯ ಹಕ್ಕು ಪತ್ರ ಇಲ್ಲದೇ ಇದ್ದಂತವ್ರು ತಮ್ಮ ಭೂಮಿಯ ಮಾಲೀಕತ್ವ ಇಲ್ಲದೇ ಇದ್ದಂತವರು ಯಾರು ಕೂಡ ಇರಬಾರ್ದು ಅನ್ನೋದ್ದು ನಮ್ಮ ಸಂಕಲ್ಪ ಜೋ ಕಾಂಗ್ರೆಸ್ ಪಾರ್ಟಿ ಡಿಸ್ಟ್ರಿಕ್ಟ್

ತಮ್ಮ ಹಕ್ ಪತ್ರಗಳು ತಮ್ಮ ಮಾಲೀಕತ್ವದ ಪ್ರಮಾಣ ಪತ್ರಗಳು ಸಿಗಬೇಕು ಮನವಿ ಮಾಡ್ತೀನಿ ಭಾರತ ದೇಶದಲ್ಲಿ ಕರ್ನಾಟಕ ರಾಜ್ಯ ಮೊಟ್ಟ ಮೊದಲನೇ ರಾಜ್ಯ ಆಗಬೇಕು ಯಾವ ರಾಜ್ಯದಲ್ಲಿ ಪ್ರತಿಯೊಬ್ಬ ಸಾರ್ವಜನಿಕರು ಮಾಲೀಕತ್ವದಲ್ಲಿ ಅನುಭವದಲ್ಲಿರ್ತಕ್ಕಂಥ ಭೂಮಿಯ ಪತ್ರಗಳು ಅವ್ರ ಕೈಯಲ್ಲಿ ಇರಬೇಕು ಅವರ ಮಾಲೀಕತ್ವದ ಹಕ್ಕು ಪತ್ರ ಅವ್ರಿಗೆ ಸಿಕ್ಕಿರ್ಬೇಕು ಅನ್ನೋ ಉದ್ದೇಶ ಇವಾಗವರೆಗೂ ನಾವು ನಿಮಗೆ ಐದು ಗ್ಯಾರಂಟಿಗಳ ಆಶ್ವಾಸನೆ ಕೊಟ್ಟಿದ್ವಿ ಸಚ್ಚಾಯಿ ಆದ್ರೆ ವಾಸ್ತವವಾಗಿ ನಿಜವಾಗಿ ಕೂಡ ನಾವು ನಿಮ್ಗೋಸ್ಕರ ಆರ್ ಗ್ಯಾರಂಟಿಗಳನ್ನ ಈಡೇರಿಸಿದ್ದೇವೆ ಸಬ್ಸೆ ಜರೂರಿ ಕರ್ನಾಟಕ ಈ ಆರನೇ ಗ್ಯಾರಂಟಿ ಏನ್ ನಾವು ಈಡೇರಿಸಿದಿವಿ ಕರ್ನಾಟಕ ರಾಜ್ಯದ ಭವಿಷ್ಯಕ್ಕೆ ಅತ್ಯಮೂಲ್ಯವಾದಂತ ಕೊಡುಗೆ ಆಗಿ ಇದಾಗಿದೆ ಈ ಒಂದು ಹಕ್ಕು ಪತ್ರಗಳಿಂದ ಕೋಟ್ಯಾಂತರ ಕುಟುಂಬಗಳಿಗೆ ಅನುಕೂಲ ಆಗಂತದನ್ನ ನಾವು ನೋಡ್ತೇವೆ ಬಹುತ್ ಬಹತ್ ಧನ್ಯವಾದ ನಮಸ್ಕಾರ ಜೈ ಹಿಂದ್ ತಮ್ಮೆಲ್ಲರಿಗೂ ಕೂಡ ನಾನು ವಂದನೆಗಳನ್ನ ನಮನಗಳನ್ನ ಸಲ್ಲಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ ಜೈ ಹಿಂದ್ ಧನ್ಯವಾದ ಶ್ರೀ ರಾಹುಲ್ ಗಾಂಧಿ ಅವರಿಗೆ ಅವರು ಏನು ನಮಗೆ ಸೂಚನೆಯನ್ನ ಕೊಟ್ಟಿದ್ದಾರೆ ಬಾಕಿ ಇರುವ ಕೆಲಸ ಮುಗಿಸ್ಬೇಕು ಅಂತ ಅದಕ್ಕೆ ನಾವು ಬದ್ಧರಾಗಿದ್ದೇವೆ ಅಂತ ಹೇಳಲಿಕ್ಕೆ ಬಯಸ್ತೇನೆ ಸರ್ ವಿ ಆರ್ ಕಮಿಟೆಡ್ ಟು ದ ಇನ್ಸ್ಟ್ರಕ್ಷನ್ ಯು ಹಾವ್ ಗಿವನ್